Hi ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಸೊ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ರಿಗೂ welcome. And ಇವತ್ತು ಚಪ್ರಾನ ಹಾಕ್ತಾ ಇದ್ದಾರೆ. ನಿನ್ನೆ ಫ್ರೈಡೇ ಮಾಡಿದ್ದು ಚಪ್ರಕ್ಕೆ ಅಂದ್ಬಿಟ್ಟು ಒಂದು ಕಂಬನ ನೆಡೆಸಿ ಅದಕ್ಕೆ ಪೂಜೆ ಮಾಡಿಸಿದ್ರಲ್ವ, ಇವಾಗ ಚಪ್ರನ ಹಾಕ್ತಾ ಇದ್ದಾರೆ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, make sure to subscribe, like, share and comment. And miss ಮಾಡದೆ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗಿಂದ ಎಂಡ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿಯ ಕನ್ನಡತಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವಾಗ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಚಪ್ರಕ್ಕೆ ಅಂತ ಹೇಳ್ಬಿಟ್ಟು ಗರಿ ಮತ್ತು ಬಾಳೆ ಕಂಗು, ಬಾಳೆ ಇದು ಎಲ್ಲನೂ, ಎಳ್ನೀರು ಅದನ್ನೆಲ್ಲನೂ ನೆನ್ನೆನೇ ನಮ್ಮ ಮಾಮ ತೊಗೊಬಂದು ಹಾಕಿದ್ರು ಕೋಡಂಬಳ್ಳಿಯಿಂದ. ಇವಾಗ ಬೆಳಿಗ್ಗೆನೇ ಎಲ್ಲರೂ ಒಂದು ಏಳುವರೆ ಎಂಟು ಗಂಟೆ ಅಷ್ಟರಲ್ಲಿ ಬಂದು ಗರಿ ಎಲ್ಲ ಎಣ್ ಎಣ್ ಎಣಿತಾ ಇದ್ದಾರೆ ಚಪ್ರಕ್ಕೆ ಹಾಕೋಕ್ಕೆ ಅಂತ ಹೇಳಿಬಿಟ್ಟು. ಸೊ ಚಪ್ರ ಅಂದರೆ ಫುಲ್ ಅಥೆಂಟಿಕ್ ಅಥೆಂಟಿಕ್ ಆಗಿರುತ್ತೆ. ಬಾಳೆಗೊನೆ ಹಾಕೋದು, ಎಳ್ನೀರು ಹಾಕೋದು, ಈ ಥರದ್ದೆಲ್ಲ ನೋಡೋಕ್ಕೆ ಒಂಥರ ಚಪ್ರ ಹಾಕಿರೋ ಮನೆನ ತುಂಬ ಖುಷಿ ಖುಷಿ ಅಂತ ಅನಿಸುತ್ತೆ. ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಥರ ಈ ಥರ ಚಪ್ರ ಹಾಕಿರೋ ಮನೆಗಳನ್ನ ನೋಡೋಕ್ಕೆ. ಆ್ಯಂಡ್ ಯಾ ನೆನ್ನೆ ತಂದು ಹಾಕಿದ್ರಿಂದ ಇಲ್ಲೇ ಹಾಕಿದ್ರು, ಈ ಥರ ಎಲ್ಲ ಡಂಪ್ ಮಾಡಿ ಇಟ್ಟಿದ್ರು. ಮಕ್ಕಳೆಲ್ಲರೂ ಓಡಾಡ್ತಾ ಇದ್ದಾರೆ, ಆಟ ಆಡ್ತಾ ಇದ್ದಾರೆ. ಅವ್ರಿಗೆ ಅವ್ರಿಗೇನೋ ಒಂಥರ ಖುಷಿ. ಎಸ್ಪೆಷಲಿ ನನ್ನ ಮಗಳಿಗಂತೂ ಸಿಕ್ಕಾಪಟ್ಟೆ ಖುಷಿ. ಯಾಕಂದರೆ ಅವಳಿಗೆ ಯಾವಾಗಲೂ ಒಬ್ಬೊಬ್ಬಳೇ ಇರ್ತಾಳಲ್ವ, ಇರ್ತಿದ್ಲಲ್ವ, ಇವಾಗ ಎಷ್ಟೊಂದು ಜನ ಇದ್ದಾರೆ ಮಕ್ಕಳೆಲ್ಲ. ಅವಳಿಗೆ ಅವನಿಗೆ ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ ಮಕ್ಕಳಂದರೆ. ಆಟ ಆಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಆ ಮೊಮೆಂಟ್ನ ಚೆನ್ನಾಗಿ ಎಂಜಾಯ್ ಮಾಡಿದ್ದಾಳೆ ಅವಳು. ಸೊ ಚಪ್ರ ಎಲ್ಲ ಹಾಕಿಬಿಟ್ಟು ಹೋದರು. ಚಪ್ರಕ್ಕೆ ಈ ಥರ ಹೊಂಗೆ ಗಿಡದ್ದು ಎಲೆಗಳು ಮತ್ತು ಒಂದು ಸ್ವಲ್ಪ ಡೆಕೋರೇಟ್ ಮಾಡಿದ್ದಾರೆ ಇದರಿಂದ, ಚೆಂಡು ಹೂವು ಮ ಚೆಂಡು ಹೂದ ಹಾರದಿಂದ. ಅದ್ರ ಜೊತೆಗೆ ಬಾಳೆ ಕಂಗು, ಬಾಳೆ ಎಲೆ, ಎಳ್ನೀರು ಇದನ್ನೆಲ್ಲ ಹಾಕಿ ಸಖತ್ತಾಗಿ ಡೆಕೋರೇಟ್ ಮಾಡಿದ್ರು. ನೋಡೋಕೆ ಒಂದು ಸ್ವಲ್ಪ ಮೆಸ್ಸಿ ಮೆಸ್ಸಿ ಅನ್ಸಿದ್ರು. ನಾವೇನು ಫುಲ್ ಗ್ರ್ಯಾಂಡಾಗಿ ಏನು ಚಪ್ರ ಹಾಕ್ಸಿಲ್ಲ, ಬಟ್ ತುಂಬ ಚೆನ್ನಾಗಿ ಅನಿಸ್ತಾಯಿತ್ತು. ಅಮ್ಮ ಅಂತೂ ರಂಗೋಲಿ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ಮುಂದೆಗಡೆ ಪ್ಯಾಸೇಜ್ನ ಕ್ಲೀನ್ ಮಾಡ್ತಾಯಿದ್ರು. ಇವಾಗ ಮನೆಗೂ ಕೂಡ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಅದಕ್ಕಿಂತ ಮುಂಚೆನೇ ವಾಲ್ಗದವ್ರು ಕೂಡ ಬಂದಿದ್ದರು. ಆ ಸೌಂಡ್ ಕೇಳೋಕ್ಕೆ ಮೆಸ್ಮರೈಸಿಂಗ್ ಅಂತ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಆ ಸೌಂಡ್ ಕೇಳೋಕೆ ನನಗಂತೂ. ಅದು ಅಮ್ಮ ಇಲ್ಲಿ ರಂಗೋಲಿ, ಅಮ್ಮ ಮತ್ತು ನಮ್ಮ ಚೈತ್ರತೆ ಇಬ್ಬರೂ ರಂಗೋಲಿ ಹಾಕ್ತಾ ಇದ್ದಾರೆ. ಈ ರಂಗೋಲಿ ಹಾಕೋ ಅಷ್ಟರಲ್ಲಿ ಎಷ್ಟೊಂದು ಕಾನ್ವರ್ಸೇಷನ್ ಹೊಟ್ಟೋಗ್ಬಿಡ್ತು, ಆರ್ಗ್ಯುಮೆಂಟ್ಸ್ ಆಯಿತು. ಯಾಕಂದರೆ ನಮ್ಮಮ್ಮ ಎಳೆ ರಂಗೋಲಿ ಬಿಡ್ತೀನಿ ಅಂತ, ನೀವು ಆಲ್ರೆಡಿ ನನ್ನ ವ್ಲಾಗ್ಸಲ್ಲಿ ನೋಡಿರ್ತಾರೆ, ಎಷ್ಟು ದೊಡ್ಡ ದೊಡ್ಡ ಎಳೆ ರಂಗೋಲಿ ಹಾಕ್ಬೋದಲ್ಲ ಆ ಥರ. ಬಟ್ ನಂಗೆ ಅದು ಇಷ್ಟ ಆಗಿಲ್ಲ. ನನಗೆ ಅಂದರೆ ಎಲ್ರಿಗೂ ಬಣ್ಣ ಹಾಕೋದಂದರೆ ಕಲರ್ ತುಂಬೋದನ್ನ ಬಿಡಿ, ಚೆನ್ನಾಗಿ ಅನಿಸುತ್ತೆ, ಮದುವೆ ಮನೆಯಲ್ಲಿ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಅಂತ. ಬಟ್ ನಮ್ಮಮ್ಮ ಬೇಡ, ಎಳೆ ರಂಗೋಲಿ ಬಿಡ್ತೀನಿ, ಅದು ಬಿಡ್ತೀನಿ, ಇದು ಬಿಡ್ತೀನಿ ಅಂದ್ಕೊಂಡು ಅಷ್ಟೋ ತನಕ ಕಾನ್ವರ್ಸೇಷನ್ ಎಲ್ಲ ಆದಮೇಲೆ ಫೈನಲಾಗಿ ಬಂದಿದ್ದೆ ನಮ್ಮ ನಾನು ಹೇಳಿದ್ದೇನೆ ಅಂದರೆ ಕಲರ್ ತುಂಬುವಂಥ ಒಂದು ರಂಗೋಲಿನ. ಸೊ ಈಗ ಕಲರ್ ತುಂಬಕ್ಕೆ ಅಂತ ಹೇಳ್ಬಿಟ್ಟು ಒಂದಷ್ಟು ಕಲರ್ಸ್ನ ಎಲ್ಲನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಏನೇ ಇವೆಂಟ್ ಆದ್ರೂ ಈ ಮನೆ ಮುಂದೆಗಡೆ ಕಲರ್ ಹಾಕಿರುವಂಥ ರಂಗೋಲಿ ಬಿಟ್ಟಾಗ ಅದು ಬೇರೆ ಥರನೇ ಫೀಲ್ ಕೊಡುತ್ತೆ, ತುಂಬ ಚೆನ್ನಾಗಂತ ಅನಿಸುತ್ತೆ. ಸೊ ಎಷ್ಟು ಕಲರ್ ಹಾಕೋದು ಏನು ಅಂತೆಲ್ಲ ಡಿಸ್ಕಸ್ ಮಾ ಡಿಸ್ಕಸ್ ಮಾಡಿ ಯೋಚನೆ ಮಾಡಿ ಒಂದಷ್ಟು ಕಲರ್ಸ್ನ ನಾನು ಈ ಥರ ಪೌ ರಂಗೋಲಿ ಪೌಡರ್ಗಳಲ್ಲಿ ಮಿಕ್ಸ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಒಂದೊಂದಷ್ಟು ಲೋಟಗಳಿಗೆ ಹಾಕ್ಬಿಟ್ಟು, ಅಂದರೆ ಪ್ಲಾಸ್ಟಿಕ್ದು ಯೂಸ್ ಆ್ಯಂಡ್ ಥ್ರೋ ಲೋಟ ಬರುತ್ತಲ್ಲ, ಅದಕ್ಕೆ ಹಾಕ್ಬಿಟ್ಟು. ಸೊ ಇವಾಗ ಈ ಥರ ರಂಗೋಲಿ ಬಿಟ್ಟರು. ಬಿಟ್ಟಾದಮೇಲೆ ನಾನು ಮತ್ತು ಲಿಕ್ಕಿ ಮತ್ತು ಪಕ್ಕದ ಮನೆಯ ಹುಡುಗಿ ಇದ್ದಾಳೆ ತೃಪ್ತಿ ಅಂತ, ಅವರೆಲ್ಲ ಸೇರಿಕೊಂಡು ರಂಗೋಲಿಗೆ ಪೌಡರ್ನ ಹಾಕ್ತಾಯಿದ್ದೀನಿ. ಅಂದರೆ ಏನದು ಕಲರ್ ಪೌಡರ್ನ ಹಾಕ್ತಾಯಿದ್ವಿ. ತುಂಬ ಚೆನ್ನಾಗಿ ಬಂದಿತ್ತು ರಂಗೋಲಿ ಅಂತೂ. ನೋಡೋಕ್ಕೆ ಏನೋ ಒಂಥರ ಖುಷಿ ಖುಷಿ ಥರ ಅನ್ನಿಸ್ತಾ ಇತ್ತು. ಸೊ ಈ ಥರ ಫೈನಲ್ ಆಗಿ ರಂಗೋಲಿ ಬಂದಿದ್ದು. ಹೆಂಗಿತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಅದಾದಮೇಲೆ ನೆಕ್ಸ್ಟು ಸ್ಟೆಪ್ ಬಂದು ನಮ್ಮ ಕಡೆ ಎಲ್ಲ ನೀರು ತರೋದು ಅಂತ. ಈ ನೀರು ತರೋದು ಅಂದರೆ ಏನಂದರೆ, ಒಂದಷ್ಟು ಹಿತ್ತಾಳೆ ಅಥವಾ ತಾಮ್ರದ ಬಿಂದಿಗೆನ ತೊಗೊಂಡೋಗಿ ಯಾವುದಾದ್ರೂ ಒಂದು ನಲ್ಲಿ ಅಥವಾ ಮುಂಚೆ ಎಲ್ಲ ಬಾವಿಗಳಲ್ಲಿ ತರ್ತಾಯಿದ್ರಂತೆ. ಇವಾಗ ಬಾವಿಗಳು ತುಂಬ ಕಮ್ಮಿ ಅಲ್ವಾ, ಬಾವಿಗಳೆಲ್ಲ ಸಿಗಲ್ಲ. ಅದಕ್ಕೆ ಎಲ್ಲಿ ನೀರು ಬರ್ತಾ ಇರುತ್ತೋ ಆ ನಲ್ಲಿಗೆ ಹೋಗ್ಬಿಟ್ಟು ಪೂಜೆ ಮಾಡಿಬಿಟ್ಟು ನೀರನ್ನ ತೊಗೊಂಡು ಬಂದು ಆ ನೀರನ್ನ ಅಂಡೆ ಒಳಗಡೆ, ಕೆಲವೊಬ್ಬೊಬ್ಬರು ಬೆಂಗಳೂರಲ್ಲಿ ಅಂಡೆ ಒಲೆ ಗಿಂಡೆ ಒಲೆ ಎಲ್ಲ ಏನೂ ಇರಲ್ಲ, ಅವ್ರು ಏನು ಮಾಡ್ತಾರೆ ಅಂತ I don't know, ಏನು ಐಡಿಯಾ ಇಲ್ಲ ಅದ್ರ ಮೇಲೆ. ಬಟ್ ಹಳ್ಳಿಗಳ ಕಡೆ ವೆಡ್ಡಿಂಗ್ ಆದಾಗ ಇದೇ ಥರ ಮಾಡೋದು. ನೀರು ತೊಗೊಂಡು ಬಂದು, ನೀರು ಈಗ ತೊಗೊಂಡು ಬಂದಿರೋ ಅಂದರೆ ಪೂಜೆ ಮಾಡಿ ತೊಗೊಂಡು ಬಂದಿರ್ತಾರಲ್ವ, ಆ ನೀರನ್ನ ತೊಗೊಂಡು ಬಂದು ಆ ಅಂಡೆ ಅಥವಾ ಸೌದೆ ಒಲೆ ಒಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ಬಿಸಿ ಮಾಡಿ ಆ ನೀರನ್ನ ಶಾಸ್ತ್ರ ಅಂತ ಅಪ್ಪನ ಮನೆ ನೀರು ಅಂತನೋ ಅಥವಾ ತವ್ರ ಮನೆ ನೀರು ಅಂತನೋ ಏನೋ ಅಂಡೆ ಒಲೆ ನೀರನ್ನ ಬಿಸಿ ಮಾಡಿ ಅದರಿಂದ ಸ್ನಾನ ಮಾಡಿಸ್ಬಿಟ್ಟು ವಿಭೂತಿ ಇಡಿಸಿ ಕಳಿಸೋದು. ಸೊ ಇವಾಗ ಒಂದು ಐದು ಮುತ್ತೈದೆಯರು ಈ ಥರ ಕಳಶವನ್ನು ತೊಗೊಂಡೋಗಿ ಒಂದು ನಲ್ಲಿ ಹತ್ರ ಪೂ ನಲ್ಲಿಗೆಲ್ಲ ಪೂಜೆ ಮಾಡಿಟ್ಬಿಟ್ಟು ಬಿಂದಿಗೆಯಲ್ಲಿ ಏನು ತೊಗೊಂಡೋಗಿರ್ತಾರಲ್ಲ ಅದರಲ್ಲಿ ನೀರು ಇಟ್ಕೊಳ್ಳೋದು. ಸೊ ನೀರು ತರೋಕ್ಕಿಂತ ಮುಂಚೆ ಇದೆಲ್ಲ ಮಾಡ್ಬೇಕು. ಅದಕ್ಕೆ ಪೂಜೆ ಎಲ್ಲ ಮಾಡಿ ಅರಿಶಿನ ಕುಂಕುಮ ವಿಭೂತಿ ನೀರು ಇಟ್ಕೊಂಡಾದಮೇಲೆ ಅರಿಶಿನ ಕುಂಕುಮ ವಿಭೂತಿ ಮತ್ತು ಐದಾನ್ ಗಂಟು ಅಂತ ಕಟ್ಟಿರ್ತಾರೆ. ಅಂದರೆ ಒಂದು ಐದು ನವಧಾನ್ಯಗಳು ಅಥವಾ ಧಾನ್ಯಗಳಿರುತ್ತಲ್ಲ, ಅದನ್ನೆಲ್ಲನೂ ಒಂದು ಮಿಕ್ಸ್ ಮಾಡಿಬಿಟ್ಟು ಅದನ್ನು ಒಂದು ಯೆಲ್ಲೋ ಕಲರ್ ಬಟ್ಟೆಗಳು ಬಟ್ಟೆ ಅಂದರೆ ಅರ್ಶಿಣದ ಬಟ್ಟೆ ಮಾಡಿಕೊಂಡು ಅದರಲ್ಲಿ ಕಟ್ಟಿಬಿಟ್ಟು ಒಂದು ಐದಾನ್ ಗಂಟು ಅಂತ ಮಾಡಿರ್ತಾರೆ. ಅದನ್ನು ನಾವು ಏನೇ ಶಾಸ್ತ್ರ ಮಾಡಿದ್ರು ಅದು ಅದನ್ನು ಕಟ್ಟಬೇಕು. ಇವಾಗ ನಲ್ಲಿಗೂ ಕಟ್ಟಿದ್ದಾರೆ, ಟ್ಯಾಪ್ಗೂ, ಅದ್ರ ಜೊತೆಗೆ ಬಿಂದಿಗೆಗೂ ಕಟ್ಟಿದ್ದಾರೆ. ಎಷ್ಟು ಐದು ಬಿಂದಿಗೆಗೂ ಐದಾನ್ ಗಂಟು ಮತ್ತು ಒಂಬಾಳೆ ಅಂತ ಬರುತ್ತೆ. ಅಡಿಕೆ ತೋಟದಲ್ಲಿ ಸಿಗುತ್ತೆ ಒಂಬಾಳೆ ಅಂತ. ಅದು ಒಂದಷ್ಟು ಹೂವು ಎಲೆ ಅಡಿಕೆ ಈ ಥರದ್ದೆಲ್ಲ ತೊಗೊಂಡೋಗಿ ಪೂಜೆ ಮಾಡಿ ಆ ಬಿಂದಿಗೆ ಒಳಗಡೆನೂ ಎಲ್ಲ ಹಾಕ್ಬಿಟ್ಟು ಇವಾಗ ಮನೆಗೆ ತೊಗೊಂಡು ಬರ್ತಾರೆ ನೀರನ್ನ.
So ಇವಾಗ ಮನೆಗೆ ನೀರು ತೊಗೊಂಡು ಬರ್ತಾ ಇದ್ದಾರೆ. ಇಲ್ಲಿ ಏನು ನೋಡ್ತಾ ಇದ್ದಾರೆ, ಇಲ್ಲಿ ನಮ್ಮ ಆಂಟಿಯವರು ಅಂಡೆ ಒಲೆನ ಹಾಕಿದ್ದಾರೆ. ಅದಕ್ಕೆ ಎಲ್ಲ ತಂದಿರುವಂಥ ಎಲ್ಲ ನೀರನ್ನೂ ಹಾಕೋಕ್ಕಿಂತ ಮುಂಚೆ ಒಲೆಗೂ ಅಂಡೆ ಅಂಡೆಗೂ ಕೂಡ ಪೂಜೆ ಮಾಡಿ, ಹಿತ್ತಾಳೆದು ಅಂಡೆ ಬರುತ್ತಲ್ಲ ಅದಕ್ಕೆ ಮತ್ತು ನಲ್ಲಿಗೆಲ್ಲ ಪೂಜೆ ಮಾಡಿಬಿಟ್ಟು ಅದಕ್ಕೂ ಐದಾರು ಗಂಟನ್ನೆಲ್ಲ ಕಟ್ಟಿ ಶಾಸ್ತ್ರ ಅಂತ ಇರುತ್ತೆ ಅದನ್ನೆಲ್ಲ ಮಾಡಿಬಿಟ್ಟು ಅದಕ್ಕೆ ನೀರನ್ನ ಹಾಕೋದು ಇವಾಗ. ಸೊ ನೀರು ಹಾಕಿ ಆದಮೇಲೆ ನೆಕ್ಸ್ಟು ಒಲೆಗೆ ಪೂಜೆ ಸಾರಿ ಒಲೆಗೆ ಬೆಂಕಿ ಹಚ್ಬಿಟ್ಟು ಬೆಂಕಿ ಹಾಕಿ ನೀರನ್ನ ಬಿಸಿ ಮಾಡ್ತಾರೆ ಅಷ್ಟೇ. ಸೊ ನೀರೆಲ್ಲ ಬಿಸಿ ಆದಮೇಲೆ ಹುಡುಗಿಗೆ ಒಂದು ಸ್ವಲ್ಪ ಎಣ್ಣೆ, ಅರಿಶಿನ, ಇದು ಸೀಗೆಕಾಯಿ ಎಲ್ಲನೂ ಆ ತಲೆಗೆ ಹಚ್ಬಿಟ್ಟು, ಈ ಏನು ನೀರು ಬಿಸಿ ಆಗಿರುತ್ತಲ್ಲ ಇದೇ ನೀರಿಂದ ಹೆಣ್ಣಿಗೆ ಸ್ನಾನ ಮಾಡಿಸ್ಬಿಟ್ಟು ಕಳಿಸ್ತಾರೆ. ಹೆಣ್ಣಿಗೆ ನೀರು ಹಾಕೋ ಶಾಸ್ತ್ರದಲ್ಲಿ ಆ ಶಾಸ್ತ್ರದಲ್ಲಿ ಈ ಥರ ಹಾಡು ಹೇಳೋರು ಬಂದಿರ್ತಾರೆ, ಸೋಬಾನ ಹಾಡು ಅಂತ. ಕೇಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ಯಾಕೆ ಅದನ್ನು ಮ್ಯೂಟ್ ಮಾಡಿದ್ದೀನಿ ಅಂದರೆ ಕಾಪಿರೈಟ್ ಇಶ್ಯೂ ಬಂದರೆ ಏನಕ್ಕೆ ಸುಮ್ಮನೆ ರಿಸ್ಕ್ ಅಂತ ಹೇಳ್ಬಿಟ್ಟು ಮ್ಯೂಟ್ ಮಾಡಿದ್ದೀನಿ. ಹಳ್ಳಿಲಿರೋರಿಗೆ ಇದು ಕಾಮನ್ ಆಗಿ ಗೊತ್ತಿರುತ್ತೆ, ಬಟ್ ಸಿಟಿಲಿರೋರೆಲ್ಲ ಫೋನಲ್ಲಿ ಹಾಕೋತಾರೆ. ನಾನು ಯಾವುದೋ ಒಂದು ವೆಡ್ಡಿಂಗಲ್ಲಿ ನೋಡಿದ್ದೆ, ಅಂದರೆ ಲೈಕ್ ತುಂಬ ಸಿಟಿಯಲ್ಲಿ ಮಾಡಿರೋರಿಗೆ ತುಂಬ ಹತ್ತಿರದ ರಿಲೇಟಿವ್ಗೆ ವೆಡ್ಡಿಂಗಲ್ಲಿ ನೋಡಿದ್ದೆ ಈ ಥರ ಫೋನಲ್ಲಿ ಹಾಕಿದ್ದಿದ್ದು ಹಾಡು. ಬಟ್ ಹಳ್ಳಿಗಳ ಕಡೆ ಎಲ್ಲ ಇದು ಕಾಮನ್ ಆಗಿ ಕೇಳಿ ಬರುವಂಥ ಹಾಡು, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಪ್ರೋಸೆಸ್ ಬಂದು ಅಥವಾ ಇದು ಬಂದು ಶಾಸ್ತ್ರ ಬಂದು ಈ ಥರ ಹೆಣ್ಣಿಗೆಲ್ಲ ನೀರೆಲ್ಲ ಹಾಕಿ ಆದಮೇಲೆ ಈ ಥರ ಪೂ ನಮ್ಮ ದೇವ್ರ ಮನೆಯ ಪೂ ದೇವ್ರ ಮನೇಲಿ ದೀಪನ ಅಂಟಿಸ್ಬಿಟ್ಟು ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಚೌಟ್ರಿಗೆ ಅಥವಾ ಕನ್ವೆನ್ಷನ್ ಹಾಲ್ಗೆ ಹೋಗೋದು. ಅದು ಅದಕ್ಕಿಂತ ಮುಂಚೆ ಇನ್ನೊಂದು ಶಾಸ್ತ್ರ ಇದೆ, ಅದು ವಿಭೂತಿ ಶಾಸ್ತ್ರ ಅಂತ ಹೇಳ್ಬಿಟ್ಟು. ಅಂದರೆ ನಮ್ಮ ಮನೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ವಿಭೂತಿನ ಇಡೋದು. ಸೊ ಇವಾಗ ವಿಭೂತಿ ಇಡೋಕ್ಕಿಂತ ಮುಂಚೆ ಈ ಥರ ಹಾರನ ಹಾಕಬೇಕು. ಹಾರ ಹಾಕ್ಕೊಂಡೇ ಚೌಟ್ರಿ ಕರ್ಕೊಂಡು ಹೋಗಬೇಕು. ಹಾರ ಹಾಕಿ ಆದಮೇಲೆ ಇವಾಗ ಹುಡುಗಿಗೆ ಅರಿಶಿನ ಕುಂಕುಮನೆಲ್ಲ ಇಟ್ಬಿಟ್ಟು ವಿಭೂತಿನ ಇಡೋದು. ವಿಭೂತಿ ಶಾಸ್ತ್ರ ಅಂತ ಮಾಡ್ತೀವಿ ನಮ್ಮ ಕಡೆ. ವಿಭೂತಿ ಇಟ್ಟು ಕಳಿಸುವಂಥದ್ದು. ಸೊ we ವಿಭೂತಿ ಇಟ್ಟಾದಮೇಲೆ ಅಕ್ಕಿ ಕಾಳಿರುತ್ತಲ್ಲ, ಅದನ್ನೆಲ್ಲ ಈ ಥರ ಏನು ಕೈಗೆ ಮತ್ತು ಹೆಗ್ಲು ಮೇಲೆ ಹಣೆ ಮೇಲೆ ಎಲ್ಲ ಹಾಕ್ತೀವಿ. ಈ ಟೈಮಲ್ಲಿ ಎಷ್ಟೊಂದು ಜನ ಹೆಣ್ಮಕ್ಳು ಅತ್ಬಿಡ್ತಾರೆ, ಫೀಲಿಂಗ್ ಆಗ್ಬಿಡುತ್ತೆ. ಯಾಕಂದರೆ this is the last day, like bachelorette ಅಥವಾ ಸ್ಪಿನ್ಸ್ಟರ್ ಅನ್ನೋದು ಏನಿರುತ್ತಲ್ವ, ಇದೇ ಒಂದು ಲಾಸ್ಟ್ ಡೇ. ಸೊ ನೆಕ್ಸ್ಟ್ ನಾವು ಚೌಟ್ರಿಗೆ ಕನ್ವೆನ್ಷನ್ ಹಾಲ್ಗೆ ಹೋದ್ವಿ ಅಂತಂದರೆ ನಾವು ಕಮ್ ಮದುವೆ ಆಗಿದ್ದು ಆಗ್ತಿದ್ದೀವಿ ಅಂತ ಅಂದಿದ ತಕ್ಷಣ ಮದುವೆ ಆದೋ ಅಂತಲೇ ಅರ್ಥ. ನೆಕ್ಸ್ಟ್ ಈ ಮನೆಗಳು ಮತ್ತೆ ಬರೋ ಅಷ್ಟರಲ್ಲಿ ಇಲ್ಲಿ ಅವಳು ಗೆಸ್ಟ್ ಥರ, ಲೈಕ್ ಪರ್ಮನೆಂಟಾಗಿ ಇರೋಕ್ಕಾಗಲ್ಲ ಇಲ್ಲಿ ಅನ್ನೋ ಥರ. ಇವಾಗ ಸಿಕ್ಕಾಪಟ್ಟೆ ಫೀಲಿಂಗ್ ಆಗ್ಬಿಡುತ್ತೆ. ಎಲ್ಲರೂ ಒಳೊಳಗಡೆನೇ ಬೇಜಾರು ಮಾಡಿಕೊಂಡು ಕಣ್ಣೆಲ್ಲ ನೀರು ತುಂಬಿಕೊಂಡಿದ್ರು. ಸಿಕ್ಕಾಪಟ್ಟೆ ಬೇಜಾರು ಅಂತ ಅನಿಸುತ್ತೆ. ಇಷ್ಟು ದಿನ ಇಲ್ಲೇ ಇರ್ತಾಯಿದ್ಲು, ಇವಾಗ ಬೇರೆ ಕಡೆ ಹೋಗ್ತಾ ಇದ್ದಾಳೆ ಅಂತಂದರೆ ಎಲ್ಲರಿಗೂ ನೋವು ಇದ್ದೇ ಇರುತ್ತಲ್ವ. ಎಸ್ಪೆಷಲಿ ನಮ್ಮ ಆಂಟಿ ನಮ್ಮ ಅಂಕಲ್ಗಂತೂ ಇನ್ನೂ ಜಾಸ್ತಿ ಇರುತ್ತೆ. ನಮ್ಮ ಅಣ್ಣ ಒಂದು ಸ್ವಲ್ಪ ಹೊರಗಡೆ ಇರೋದು, ಅಂದರೆ ಅವನು ಕನ್ಸ್ಟ್ರಕ್ಷನ್ಸ್ ಇರೋದ್ರಿಂದ ಅವನು ಬೇರೆ ಕಡೆ ಇರ್ತಾನೆ ಆಯಿತಾ. ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಅವನು ಇದಿರುತ್ತೋ ಕನ್ಸ್ಟ್ರಕ್ಷನ್ಸ್ ಮಾಡೋದಿರುತ್ತೋ ಅವನು ಅಲ್ಲಿರ್ತಾನೆ. ನಮ್ಮ ಆಂಟಿ ನಮ್ಮ ಅಂಕಲ್ ಮತ್ತು ಇವಳು ಮೂರೇ ಜನ ಇದ್ದಿದ್ದು. ಇವಾಗ ಇಬ್ರು ಆಗ್ಬಿಡ್ತಾರೆ. ಅವನಂತೂ ರೆಗ್ಯುಲರಾಗಿ ಬರಲ್ಲ, ಇವಳು ಅಷ್ಟೇ ರೆಗ್ಯುಲರಾಗಿ ಇನ್ಮೇಲೆ ಬರಲ್ಲ, ಬರೋಕ್ಕೂ ಆಗಲ್ಲ ಮೇ ಬಿ. ಇವಾಗ ಇಬ್ಬರೇ ಇರಬೇಕಾಗುತ್ತೆ. ಸೊ ಮೂರು ಜನ ಇದ್ದವರು ಸಡನ್ನಾಗಿ ಇಬ್ರು ಆಗಿ ಆದ್ವಿ ಅಂತ ಅಂದಾಗ ಎಲ್ರಿಗೂ ಒಂಥರ ಅನಿಸುತ್ತೆ. ಈಗೇನು ಗೊತ್ತಾ, ಎಲ್ಲರಿಗೂ ಖುಷಿನೂ ಇದೆ, ನೋವು ಇದೆ, ಬೇಜಾರು, ಲೈಕ್ ಆ ಥರ ಎಲ್ಲ ಮಿಕ್ಸ್ಡ್ ಫೀಲಿಂಗ್ಸು. ಮದುವೆ ಮಾಡ್ತಾಯಿದ್ದೀವಿ ಅಂತ ಒಂದು ಖುಷಿ ಇದ್ದರೆ, ನನ್ನ ಮಗಳು ನನ್ನ ಬಿಟ್ಟು ಹೋಗ್ಬಿಡ್ತಾಳೆ ಅಥವಾ ನನ್ನ ಮೊಮ್ಮಗಳು ಬಿಟ್ಟು ಹೋಗ್ಬಿಡ್ತಾಳೆ, ಬೇರೆ ಮನೆಗೆ ಹೋಗ್ತಾಳೆ, ಅಥವಾ ಎಲ್ರಿಗೂ ಹಾಗೇನೆ ಒಂಥರ ಮಿಕ್ಸ್ಡ್ ಫೀಲಿಂಗ್ಸ್ ಇರುತ್ತೆ. ಅದನ್ನು ಎಮೋಷನ್ಸ್ನ ಎಕ್ಸ್ ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗಷ್ಟೇ ಗೊತ್ತು, ಹೇಳೋಕ್ಕೂ ಆಗಲ್ಲ. ಅವಳಿಗೂ ಅಷ್ಟೇ ಕಣ್ಣೆಲ್ಲ ನೀರು ತುಂಬಿಕೊಂಡು ಒಂಥರ ಅನಿಸ್ತಾ ಅಂತ ಫೀಲ್ ಮಾಡ್ಕೊತಾಯಿದ್ಲು, ಕಣ್ಣೆಲ್ಲ ನೀರು ತುಂಬಿಕೊಂಡು ದುಃಖನ ಒಳಗಡೆಯಿಂದ. ಸೊ ಇವಾಗ ನಾನು, ಅಮ್ಮ ಅವರೆಲ್ಲ ವಿಭೂತಿ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಾದಮೇಲೆ ನೆಕ್ಸ್ಟ್ ಸ್ಟೆಪ್ ಅಥವಾ ನೆಕ್ಸ್ಟ್ ಶಾಸ್ತ್ರ ಬಂದು ಡೋರ್ ಹತ್ರ ಆಶೀರ್ವಾದ ತೊಗೊಳ್ಳೋದು. ಅಪ್ಪ, ಅಮ್ಮ, ಅಜ್ಜಿ, ತಾತ ಯಾರ್ಯಾರು ಇರ್ತಾರೆ ಅವ್ರದ್ದು. ಸೊ ಇಲ್ಲಿ ನಮ್ಮ ಅಂಕಲು, ನಮ್ಮ ಆಂಟಿ ಮತ್ತು ನಮ್ಮ ಅವ್ವ ಅವರೆಲ್ರಿಗೂ ಕಾಲು ಬಿದ್ದು ಆಶೀರ್ವಾದ ಎಲ್ಲ ತೊಗೊಂಡಾದ್ಮೇಲೆ ನೆಕ್ಸ್ಟ್ ಇದು ಒಂದು ವೈಟ್ ಪಂಚೆ ಅಥವಾ ಲುಂಗಿ ಮೇಲೆ ಇದು ಹಾಕಿದ್ದಾರೆ. ರಾಗಿ, ಎಲೆ ಅಡಿಕೆ, ಅರ್ಶಿನದ ಕೊಂಬು, ಬಾಳೆ ಎಲೆ ಮತ್ತು ಕೊಬ್ಬರಿ, ಬೆಲ್ಲ ಎಲ್ಲನೂ. ಸೊ ಇದನ್ನು ದಾಟ್ಕೊಂಡು ಮನೆಯಿಂದ ಹೊರಗೆ ಬರಬೇಕು ಅಂತ. ಇದು ಹೊರಗೆ ಬರೋಕ್ಕಿಂತ ಮುಂಚೆ ಏನು ಹೇಳ್ತಾಳೆ, ಏನು ಹೇಳಬೇಕು ಅಂದರೆ, ನಮ್ಮ ಅಪ್ಪ ಅಮ್ಮನ ಮನೆ ಹಾಲುಕ್ದಂಗೆ ಉಕ್ಲಿ, ನಮ್ಮ ಅಪ್ಪ ಅಮ್ಮನ ಮನೆ ಚೆನ್ನಾಗಿರಲಿ, ಸಮೃದ್ಧಿಯಾಗಿರಲಿ ಅಂತ ಕೇಳಿಕೊಂಡು ಮನೆಯಿಂದ ಈಚೆ ಬರಬೇಕಂತೆ. ಸೊ ಇವಾಗ ಅದೊಂದು ಶಾಸ್ತ್ರನ ನಾವು ಮಾಡಿಸಿದ್ವಿ. ಅದೆಲ್ಲ ಆದಮೇಲೆ.
ನೆಕ್ಸ್ಟ್ ನಾವು ಇದಕ್ಕೆ ಚೌಟ್ರಿಗೆ ಹೋಗಬೇಕಲ್ವ, ಚೌಟ್ರಿಗೆ ಹೋಗೋಕ್ಕಿಂತ ಮುಂಚೆ ಕಾರ್ ಪೂಜೆನ ಮಾಡ್ತಾಯಿದ್ದೀವಿ. ಸೊ ಯಾವುದೇ ಒಂದು ಶುಭ ಕಾರ್ಯ ಆದರೆ ಯೂಶ್ವಲ್ ಆಗಿ ನಾನು ನೋಡಿರೋ ಪ್ರಕಾರ ಟ್ರಾವೆಲ್ ಮಾಡ್ತಾಯಿದ್ದೀವಿ ಅಂತಂದರೆ ಈ ಥರ ಗಾಡಿಗಳಿಗಾಗಿರ್ಬೋದು, ಕಾರ್ ಆಗಿರ್ಬೋದು, ಎಲ್ಲದಕ್ಕೂ ಬಸ್ಸು ಎಲ್ಲದಕ್ಕೂ ಪೂಜೆ ಮಾಡಿಬಿಟ್ಟು ಹೆಣ್ಣನ್ನು ಹತ್ಸೋದು ಅಥವಾ ಹೋಗೋದು ಇರುತ್ತೆ. ಸೊ ಇವಾಗಲೂ ಅಷ್ಟೇ ನಾವು ಕಾರ್ಗೆಲ್ಲ ಈ ಥರ ಡೆಕೋರೇಟ್ ಮಾಡಿದ್ವಿ, ಸಿಂಪಲ್ಲಾಗಿ ಚೆನ್ನಾಗಿ ಮಾಡಿದ್ವಿ. ಇವಾಗ ಕಾರ್ಗೆಲ್ಲ ಪೂಜೆ ಮಾಡಿ ನೆಕ್ಸ್ಟು ಬ್ರೈಡ್ನ ಕರ್ಕೊಂಡು ಕನ್ವೆನ್ಷನ್ ಹಾಲ್ಗೆ ಹೋಗಬೇಕು. ಸೊ ಕನ್ವೆನ್ಷನ್ ಹಾಲಲ್ಲಿ ಅಥವಾ ಚೌಟ್ರಿಯಲ್ಲಿ ರಿಸೆಪ್ಷನ್ ಮತ್ತು ಮುಹೂರ್ತ ವ್ಲಾಗ್ನ ಸೆಪ್ರೇಟ್ ಹಾಕ್ತೀನಿ. ಎಲ್ಲನೂ ಒಂದೊಂದು ಸೆಪ್ರೇಟ್ ವೀಡಿಯೋ ಮಾಡಿ ಆ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಇವಾಗ ಹುಡುಗಿನ ಮನೆಯಿಂದ ಕರ್ಕೊಂಡು ಹೋಗೋದನ್ನು ಹಾಕಿದ್ದೀನಿ. ನೆಕ್ಸ್ಟ್ ರಿಸೆಪ್ಷನ್ ವ್ಲಾಗ್, ಅದಾದಮೇಲೆ ಮುಹೂರ್ತ ವ್ಲಾಗ್ನ ಹಾಕ್ತೀನಿ ಡೆಫಿನೆಟ್ಲಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಲ್ವ? Don't miss to subscribe, like, share and comment. And ಈ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ತುಂಬ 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 thank you. Next ವಿಡಿಯೋದಲ್ಲಿ ಸಿಗೋಣ ಗೈಸ್. Thank you.